ಮಂಡ್ಯದ ಕೈ ಅಭ್ಯರ್ಥಿ star chandru ಅವರು ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇವತ್ತು ಮೇಲುಕೋಟೆ ಕ್ಷೇತ್ರದಲ್ಲಿ ಅವರ ಪ್ರಚಾರ ಸಾಗ್ತಾ ಇರುವಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಚಂದ್ರು ಅವರಿಗೆ ಅದ್ದೂರಿ ಸ್ವಾಗತವನ್ನ ಕೂಡ ಹೋದಲ್ಲೆಲ್ಲ ಕೋರ್ತಾ ಇರುವಂಥದ್ದು. star chandru ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಎಲ್ಲಾ ಕಡೆ ಅದ್ದೂರಿ ಸ್ವಾಗತ ಸಿಗ್ತಾ ಇದೆ, ಏನ್ ಹೇಳ್ತೀರಿ ಸರ್?
ಅದ್ದೂರಿ ನಾನು ಬರೋ ಎಲ್ಲ ನಮ್ಮ ನಾಯಕರುಗಳ ಜೊತೆಗೂಡಿ ಹೋಗ್ತಿದ್ದೀನಿ. ಲೋಕಲ್ ನಮ್ಮ ಎಮ್ ಎಲ್ ಎ ಸಾಹೇಬರು ದರ್ಶನ್ ಪುಟ್ಟಣ್ಣಯ್ಯರು, ಆಮೇಲೆ ನಮ್ಮ ಗೂಳಿಗೌಡರು, ರಾಮಣ್ಣರು, ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರು, ರೈತ ಮುಖಂಡರ ಜೊತೆ ಹೋಗ್ತೇನೆ. ಎಲ್ಲ ನಮ್ಮ ಹೆಣ್ಮಕ್ಳು ಅದ್ದೂರಿಯಾಗಿ ಸ್ವಾಗತ ಮಾಡ್ತಾಯಿದ್ರು.
ಸರ್, ಈಗ ಈ ಕ್ಷೇತ್ರದಲ್ಲಿ ನಿಮಗೆ ರೈತ ಸಂಘ ಪ್ರಬಲವಾಗಿದೆ, ಅದು ನಿಮಗೆ ಒಂಥರ ಆನೆ ಬೆಂಬಲ ಸಿಕ್ತಂಗೆ ನಿಮಗೆ ಏನೇ ಏನ್ ಅನ್ಸುತ್ತೆ ಸರ್?
ನೂರಕ್ಕೆ ನೂರು ಸತ್ಯ. ಆನೆ ಬಲಕ್ಕಿಂತ ಹೆಚ್ಚಿನ ಬಲ ಇದೆ. ಕಾಂಗ್ರೆಸ್ಸು ಮತ್ತು ರೈತ ಸಂಘ ಎರಡು ಒಟ್ಟುಗೂಡಿದರೆ ಹೆಚ್ಚಿನ ಬಲ ಸಿಗ್ತದೆ.
ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಕಾಂಗ್ರೆಸ್ ಪರವಾಗಿ ಒಲವನ್ನ ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ಯಾಕಂದ್ರೆ ನೀವು ಹೋದ್ ಕಡೆ ಎಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಬರ್ತಾ ಇದ್ದಾರೆ, ಇದನ್ನ ನೋಡಿದ್ರೆ ಏನ್ ಅನ್ಸುತ್ತೆ ಅಂತ ಸರ್?
ನಮ್ಮ ಮಹಿಳೆಯರಿಗೆ, ಅಕ್ಕ ತಂಗಿದ್ದರಿಗೆ ನಮ್ಮ ಗ್ಯಾರಂಟಿ ಏನಿದೆ ಅವ್ರಿಗೆ ಅನುಕೂಲ ಆಗಿದೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದೇ ಗ್ಯಾರಂಟಿನ ಮುಂದುವರಿಸಿ ಐದು ವರ್ಷನೂ ಮುಂದುವರಿಸ್ಬೇಕು ಅಂತ ನನ್ನ ಕೈಲಿ ಎಲ್ಲರೂ ಹೇಳ್ತಿರ್ತಾರೆ. ಅವ್ರಿಗೆ ಬಡ್ಜೆಟಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಲಾಸ್ಟ್ ಇಯರು ಮೂವತ್ತಾರು ಸಾವಿರ ಕೋಟಿ ಎಕ್ಸ್ಪೆಂಡಿಚರ್ ಬಂದಿದೆ. ಮುಂದಿನ ದಿನಗಳಿಗೆ ನೆಕ್ಸ್ಟ್ ಇಯರ್ಗೆ ಐವ ಅರವತ್ತು ಸಾವಿರ ಕೋಟಿನ ಬ ಬಡ್ಜೆಟಲ್ಲಿ ಇಟ್ಟಿದ್ದಾರೆ. ಹಂಗಾಗಿ ಅವ್ರಿಗೆ ಬ ಗ್ಯಾರಂಟಿ ಅನ್ನೋದು ಗೊತ್ತಾಗಿದೆ, ಮಾಡ್ತಾರೆ.
ಈ ಚುನಾವಣೆ ನಂತರ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ಕೊಡಲಾಗತ್ತೆ ಅನ್ನುವಂಥ ಒಂದಷ್ಟು ಮಾತುಗಳು ಬರ್ತಾ ಇರುವಂಥದ್ದು. ಅಂತ ಅಂಥವ್ರಿಗೆ ಅಂದ್ರೆ ಚರ್ಚೆ ಮಾಡುವಂಥವ್ರಿಗೆ ಏನ್ ಹೇಳೋದಕ್ಕೆ ಬಯಸ್ತೀರಿ?
ನೂರಕ್ಕೆ ನೂರು ಗ್ಯಾರಂಟಿ ನಿಲ್ಲಿಸೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಬಡವರ ಪಕ್ಷ, ರೈತರ ಪಕ್ಷ, ದೀನ ದಲಿತರ ಪಕ್ಷ. ಹಾಗಾಗಿ ಯಾವುದೇ ಕಾರಣಕ್ಕೂ ಐದು ಇನ್ನು ಅವರು ಏನು ಐದು ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ, ಐದು ವರ್ಷವೂ ಈ ಏನು ಶಕ್ತಿ ಸ್ಕೀಮ್ಗಳಿದ್ದಾವೆ, ಐದು ಗ್ಯಾರಂಟಿ, ಪಂಚ ಗ್ಯಾರಂಟಿಗಳಿದ್ದಾವೆ, ಮಾ ಮುಂದುವರ್ಕೊಂಡು ಹೋಗಿ ಹೋಗ್ತದೆ.
ಸಾಕಷ್ಟು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದೀರಾ, ಪ್ರಚಾರ ಮಾಡ್ತಾ ಇದ್ದೀರಾ, ನಿಮ್ಮ ವಿಶ್ವಾಸ ಹೇಗಿದೆ ಸರ್? ಜನಗಳನ್ನ ನೋಡಿದ್ರೆ ನಿಮ್ಗೆ ವೋಟ್ ಹಾಕ್ತಾರೆ ಅಂತ ಅನ್ಸುತ್ತಾ?
ನನಗೆ ನಾನು ಬಂದಾಗ ಏನು ಜನ ಸೇರ್ತಿದ್ರು ಅದಕ್ಕಿಂತ ಹತ್ತು ಪಟ್ಟು ಜನಸಂಖ್ಯೆ ಜಾಸ್ತಿ ಆಗಿದೆ, ಬೆಂಬಲ ಜಾಸ್ತಿ ಇದೆ, ಪ್ರೀತಿ ವಿಶ್ವಾಸ ಜಾಸ್ತಿ. ನೂರಕ್ಕೆ ನೂರು ನನಗೆ ಅವರ ಆತ್ಮ ಆತ್ಮವಿಶ್ವಾಸ ಹೆಚ್ಚಿಸಿದೆ ನಾನು.
ಯಾಕೆ ವೋಟ್ ಹಾಕ್ಬೇಕು ಜನ ನಿಮ್ಗೆ ಅಂತ ಅನ್ಕೋತೀರಾ ಸರ್?
ನಮ್ಮ ಸ್ಕೀಮ್ಗಳು ನೋಡಿ ವೋಟ್ ಮಾಡಿ, ನಮ್ಮ ಡೆವಲಪ್ಮೆಂಟ್ ವರ್ಕು ಏನೇನಿದೆ. ನಾವೀಗ ನಾವೇನು ಅಂದ್ಕೊಂಡಿದ್ವಿ, ಬೆಂಗಳೂರು ಮೈಸೂರು ಮಧ್ಯದಲ್ಲಿದ್ದೀವಿ, ಮಂಡ್ಯ ಜಿಲ್ಲೆ. ಆದರೆ ನಮ್ಮ ಸಾಫ್ಟ್ವೇರ್ ಇಲ್ಲ ಅಂತ ನಮ್ಮ ಎಮ್ ಎಲ್ ಎ ಹೇಳ್ತಾರೆ, ಅದು ಒಂದು ಥರಕ್ಕೆ ಪ್ರಯತ್ನ ಮಾಡ್ತೀವಿ. ಮೆಟ್ರೋ ಥರನ ಅಂತ ಪ್ರಯತ್ನ ಮಾಡ್ತೀವಿ. ಬಿಡದಿ ಬಂದಿದೆ ಮೊದಲು, ಮೆ ಕೆಂಗೇರಿಂದ ಕೆಂಗೇರಿಂದ ಎಕ್ಸ್ಟೆಂಡ್ ಮಾಡಿದ್ರೆ ಬಿಡದಿವರೆಗೆ. ಅದ್ಯಾಕೆ ಮಂಡ್ಯಕ್ಕೆ ಆಗಬಾರ್ದು ಅನ್ನೋದು ನನ್ನ ಆಸೆ, ಕನಸದು. ಮತ್ತು ನಮ್ಮ ಡೆವಲಪ್ಮೆಂಟ್ ಮಂಡ್ಯ ಒಂದು ರಿಂಗ್ ರೋಡ್ ಮಾಡಬೇಕು. ಏಕೆಂದರೆ ಸುಮಾರು ನೂರಾರು ವರ್ಷ ಆದರೂ ಮಂಡ್ಯ ಡೆವಲಪ್ ಆಗಿಲ್ಲ. ಸುತ್ತ ಗದ್ದೆಗಳು, ನೀರಿದೆ. ನಮ್ಮ ಮಂಡ್ಯದಲ್ಲಿ ಡೆವಲಪ್ ಆಗ್ಬೇಕಾದ್ರೆ ಕರೆಂಟ್ ಇದೆ, ವಾಟ್ರ್ ಇದೆ. ಮೇಯ್ನ್ ಬೇಕಾಗಿರೋದು ಇಂಡಸ್ಟ್ರಿ ತಂದರೆ ನಮ್ಮ ರೈತ ಕುಟುಂಬ ಮಕ್ಕಳಿಗೆ, ಅಕ್ಕ ತಂಗಿದರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ.
ಕ್ಷೇತ್ರದ ಜನರು ಅಂದ್ರೆ ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್?
ದಯಮಾಡಿ ನಿಮ್ಮ ನನಗೆ ಆಶೀರ್ವಾದ ಮಾಡಿ, ನಿಮ್ಮ ಸೇವೆ ಮಾಡೋಕ್ಕೆ ಇರ್ತೀವಿ. ನಮಗೆ ಇಂಡಸ್ಟ್ರಿ ತರ್ತೀವಿ, ಮತ್ತು ರಿಂಗ್ ರೋಡ್ ಮಾಡೋಕ್ಕೆ ಇದು ಮಾಡ್ತೀವಿ, ಮೆಟ್ರೋ ತರೋಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ಎಲ್ಲ ಶಾಸಕರ ಜೊತೆಗೂಡಿ ನಾನು ಕೆಲಸ ಮಾಡ್ತೀನಿ. ನಾನು ಒಬ್ಬನ ಕೈಲಿ ಮಾಡೋಕ್ಕಾಗಲ್ಲ. ನಮ್ಮ ಈಗ ನಾಲ್ಕು ವರ್ಷ ನಮ್ಮ ಸರ್ಕಾರ ಇದೆ, ನಾನು ಒಬ್ಬ ಗೆದ್ದರೆ ಅವ್ರುಗಳ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ಬೋದು ಅಂತೇಳಿ ಈ ಸ ಇದೇ ತಿಂಗಳು ಇಪ್ಪತ್ತ ಆರನೇ ತಾರೀಕು ಮತಗಟ್ಟೆಗೆ ಬಂದು ಮತದಾನ ಮಾಡಿ ಹಸ್ತದ ಗುರುತಿಗೆ ಮತ ಹಾಕಿ ನನ್ನ ಸೀರಿಯಲ್ ನಂಬರು ಎರಡು, ಕ್ರಮ ಸಂಖ್ಯೆ ಎರಡು, ಕೈ ಮುಗಿದು ಕೇಳ್ಕೊತೀನಿ, ನನಗೆ ಮ ವೋಟ್ ಮಾಡಿ ನಿಮ್ಮ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ. ನಿಮ್ಮ ಮಗ, ಮನೆ ಮಗ, ರೈತರ ಮಗ, ನಿಮ್ಮ ಜೊತೆ ಇರ್ತೀನಿ ಅಂತೇಳಿ ಹೇಳಿ.
ಸರ್, ಕಡೆದಾಗ ಒಂದು ಪ್ರಶ್ನೆ ಕೇಳ್ತೀನಿ. ಇಲ್ಲಿ ಮಂಡ್ಯ ಜನರಿಗೆ ಇರುವಂತಹ ಆತಂಕ ಅಂದ್ರೆ ಪ್ರಮುಖವಾಗಿ ಕಳೆದ ಬಾರಿ ಅದೆಲ್ಲ ನಾವು ನೋಡಿದಂಥ ಸಂದರ್ಭದಲ್ಲಿ ಓಟ್ ಹಾಕ್ಸ್ಕೊಳ್ಳೋದಕ್ಕೆ ಬರ್ತಾರೆ, ಬಂದಂಥ ಸಂದರ್ಭದಲ್ಲಿ ಓಟ್ ಹಾಕ್ಸ್ಕೊಂಡು ಬೆಂಗಳೂರಲ್ಲಿ ಹೋಗಿ ಕೂತ್ಕೋತಾರೆ ಅನ್ನುವಂಥ ಭಾವನೆ ಇದೆ. ಸೊ ನೀವು ಯಾವ ರೀತಿ ಅವರಿಗೆ ಭರವಸೆಯನ್ನ ಕೊಡ್ತೀರಿ ಸರ್?
ನೂರಕ್ಕೆ ನೂರು ಹೇಳ್ತೀನಿ, ನಂದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು, ಅಲ್ಲೂ ಮನೆ ಇದೆ. ಅಲ್ಲಿಗೆ ಬಂದು ಎಲ್ಲರೂ ನಾನು ಭೇಟಿ ಮಾಡೋಕ್ಕಾಗಲ್ಲ, ಹಂಗಾಗಿ ಇಲ್ಲೇ ಬಂದಿಗೌಡ ಲೇಔಟಲ್ಲಿ ಮನೆ ಮಾಡಿದ್ದೀನಿ. ಅವ್ರಿಗೆ ಈಸಿಯಾಗಿ ಸಿಗ್ತೀನಿ ನಾನು. ಯಾವುದೇ ಇದರಲ್ಲಿ ನಾನು ಕದ್ದು ಹೊರಡೋಗೋನು ಈ ಕೆಲಸ ಆದಮೇಲೆ ಹೋಗೋನಲ್ಲ. ರೈತರ ಮಗ, ರೈತರ ಕಷ್ಟ ಏನಂತ ಗೊತ್ತು. ರೈತರುಗಳ ಜೊತೆ ನಾನು ಬೆರ್ತಿದ್ದೀನಿ, ರೈತರದ್ದು ಕಷ್ಟ ಸುಖಗಳನ್ನು ಹರಿ ಅರ್ತಿದ್ದೀನಿ. ಹಂಗಾಗಿ ಆ ರೈತರಿಗೆ ಯಾವುದೇ ರೀತಿ ನಾನು ಮೋಸ ಮಾಡಲ್ಲ ಅಂತ ಈ ನಿಮ್ಮ ಮುಖಾಂತರ ಹೇಳ್ತೀನಿ.
ಇದು ಕೈ ಅಭ್ಯರ್ಥಿ ಆಗಿರ್ತಕ್ಕಂಥ star chandru ಮಾತಾಗಿರುವಂಥದ್ದು. ಮಂಡ್ಯದಿಂದ ಸುನಿಲ್ ಗೌಡ, ನ್ಯೂಸ್ ಏಯ್ಟೀನ್.